ಮೆಂತೆ ಮತ್ತು ಕೊತ್ತಂಬರಿ ಆರಾಮವಾಗಿ ನೀವು ಬೆಳೆಸ್ಬೋದು ಅದನ್ನು.
ಅಲ್ವಾ? ಹಾ ಹಾ ಅಲ್ಲ.
ಏನು ಕಷ್ಟ ಇಲ್ಲ. ನೀವು ಸ್ವಲ್ಪ ಮಣ್ಣು, ಸ್ವಲ್ಪ ಕೋಕೋಪಿಟ್ ಹಾಕಿ, ನೀರು ಹಾಕಿ. They show lot of love and affection to me. It is a great opportunity for me from this channel. ನಾವು ತಿಂದು ಬಿಸಾಡುವ ಚೊಟ್ಟನ್ನು ಇಲ್ಲಿ ನೆಟ್ಟದ್ದು ನಾನು. ಇಲ್ಲಿ ನಮ್ಗೆ ವರ್ಷಕ್ಕೆ ಅಲ್ಲಿ ಇಲ್ಲಿ ಆಗಾಗ ರುಚಿಕರವಾದ ಪೈನಾಪಲ್ ಸಿಗ್ತದೆ. ಸಸ್ಯಗಳಿಂದ ಯಾವುದೇ ನಿರೀಕ್ಷೆ ಇಲ್ಲ. ಅದು ಕೊಡುವಂತ ಸಂತೋಷ ನಾವು ಹಣದ ರೂಪದಲ್ಲಿ ಅದನ್ನು ಪರಿವರ್ತಿಸಿ ಹೇಳಲಿಕ್ಕಾಗುದಿಲ್ಲ. 4 ಫೀಟ್ ಅಗಲ, 5 ಫೀಟ್ ಡೆಪ್ತ್ ಉಂಟು. 5 ವರ್ಷ ಹಿಂದೆ ಇದನ್ನು ಯಾರನ್ನೂ ನಿಯೋಜಿಸದೆ ನಾನೇ ಸ್ವಂತ ಇದನ್ನು ಹೊಂಡ ಮಾಡಿದ್ದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಉಡುಪಿ ಜಿಲ್ಲೆಯ ಬೇರೆ ಬೇರೆ ಸಂಗತಿಗಳನ್ನು ನಿಮಗೆ ತೋರಿಸ್ತಿದ್ದೇನೆ. ತುಂಬಾ ಖುಷಿ ಆಗುತ್ತೆ, ಉಡುಪಿ ಜಿಲ್ಲೆಯ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ನಾನು ಮೊನ್ನೆ ಮೊನ್ನೆ ಕುಂದಾಪುರ ತಾಲೂಕಿನ ಒಬ್ರು 74 ವರ್ಷದ ಹಿರಿಯರು ಮಾಡಿರುವಂತಹ ಸಮಗ್ರ ಕೃಷಿಯ ಬಗ್ಗೆ ತೋರಿಸಿದೆ. ಅದೇ ರೀತಿಯ ಒಂದು ಇನ್ನೊಂದು ವಿಶೇಷವಾಗಿರುವಂತಹ ಸ್ಟೋರಿಯನ್ನು ತಗೊಂಡು ನಿಮ್ಮ ಎದುರುಗಡೆ ಬಂದಿದ್ದೇನೆ. ಇದು ನಿಮ್ಗೆ ಯಾವುದು ಹೊಸ್ತಲ್ಲ, ಯಾಕೆಂದ್ರೆ ಅವರು Facebook ಅಲ್ಲಿ ತುಂಬಾ ಚಿರಪರಿಚಿತರು. Facebook ಅಲ್ಲಿ ಹೆಚ್ಚಾಗಿ ನೀವು ಅವ್ರನ್ನ ನೋಡಿರ್ತೀರಿ. ತರಕಾರಿ ಕೃಷಿಯ ಬಗ್ಗೆ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾ ಇವತ್ತಿನ ಯುವ ಜನರಿಗೆ ನಿಜವಾಗ್ಲೂ ಸೋಷಿಯಲ್ ಮೀಡಿಯಾನ ಹೇಗೆ ಪಾಸಿಟಿವ್ ಆಗಿ ಉಪಯೋಗ ಮಾಡಬೇಕು ಅನ್ನುವಂಥದ್ದನ್ನು ತೋರಿಸುವಂತ ಹಿರಿಯರು ರತ್ನಾಕರ ಹೆಗ್ಡೆ ಅಂತೇಳಿ. ಇವರಿಗೆ ವಯಸ್ಸು 75. 75 ಕೂಡ ಒಂದು 20 ವರ್ಷದ ತರುಣರ ರೀತಿಯಲ್ಲಿ ಕೈತೋಟ, ಇಡೀ ಒಂದು ರೀತಿಯಲ್ಲಿ ಒಂದು ಹ್ಯಾಪಿಯಾಗಿ ಹೇಗೆ ಜೀವನ ಮಾಡಬೇಕು ಅನ್ನುವಂಥದ್ದಕ್ಕೆ ಇವರು ಮಾಡೆಲ್ ಆಗಿದ್ದಾರೆ. ಇವರ ಸಂಪೂರ್ಣ ಕೈತೋಟವನ್ನು ನಿಮ್ಗೆ ತೋರಿಸ್ತಾರೆ. ರತ್ನಾಕರ ಹೆಗ್ಡೆ ಅವರ ಕೈತೋಟದಲ್ಲಿದ್ದೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮಿದ್ದೇನೆ ಸರ್.
ಸರ್, ನಿಮ್ಮ ಬ್ಯಾಕ್ ಗ್ರೌಂಡ್ ಯಾವ್ಯಾವ ಸಂಸ್ಥೆಯಲ್ಲೆಲ್ಲ ಕೆಲಸ ಮಾಡಿದ್ರಿ ನೀವು?
ನಾನು 40 ವರ್ಷ ವಿಜಯ ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ. ಚೀಫ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆದೆ 2010ನಲ್ಲಿ. ಮರುದಿನವೇ ನಾನು ಟ್ರಿನಿಟಿ ಅಕಾಡೆಮಿ ಅನ್ನುವ ಸಂಸ್ಥೆಯಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಜಾಯ್ನ್ ಆದೆ. ಅಲ್ಲಿ ಒಂದು ವರ್ಷ ಇದ್ದು ಆ ಬಳಿಕ ನಾನು ಮಣಿಪಾಲ್ ಅಕಾಡೆಮಿ ಆಫ್ ಬ್ಯಾಂಕಿಂಗ್ ಸಂಸ್ಥೆಯಲ್ಲಿ 8 ವರ್ಷಗಳ ಕಾಲ ಕೆಲಸ ಮಾಡಿದೆ. ನಾನು ಬ್ಯಾಂಕ್ ಎಲ್ಲ ಪ್ರೈವೇಟ್ ಮತ್ತು ಪಬ್ಲಿಕ್ ಸೆಕ್ಟರ್ನ ಎಲ್ಲ ಬ್ಯಾಂಕ್ ಎಂಪ್ಲಾಯೀಸ್ ಸಾಧಾರಣ 15,000 ಜನರಿಗೆ ನಾನು credit, risk management, accounts, business mathematics ಇಂಥ ಸಬ್ಜೆಕ್ಟನ್ನು ಕಲಿಸಿದ್ದೇನೆ. ಆ ಬಳಿಕ ನಾನು 3 ವರ್ಷ ಒಂದು ಸೌಹಾರ್ದ ಸಂಸ್ಥೆಯಲ್ಲಿ ಆರ್ಥಿಕ ತಜ್ಞನಾಗಿ ಸಲಹೆ ಕೊಡ್ತಾ ಇದ್ದೆ. ಈಗ ನನ್ನನ್ನು ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಸೌಹಾರ್ದ ಸಂಸ್ಥೆಗಳು ನನ್ನನ್ನು ಕರೀತಾರೆ. ಇತ್ತೀಚೆಗೆ ನಾನು ಆಫ್ರಿಕನ್ ಮೊಜಾಂಬಿಕ್ ಸ್ಟೂಡೆಂಟ್ಸಿಗೆ ಕೂಡ 3 ದಿವಸ ಕಾರ್ಯಾಗಾರ ಮಾಡಿದ್ದೇನೆ. ಮೊನ್ನೆ ಕಾರವಾರದಲ್ಲಿ ಅರ್ಬನ್ ಬ್ಯಾಂಕ್ ಚೇರ್ಮನ್ಸ್ ಮತ್ತು ಡೈರೆಕ್ಟರ್ಸಿಗೆ ಕೂಡ ಕೆಲಸ ಮಾಡಿದ್ದೇನೆ. ಕೃಷಿ ಮಾಡುವುದು, ತೋಟಗಾರಿಕೆ. I am very passionate about teaching, growing plants, taking care of them and nurturing them. It gives me immense pleasure. ಎಷ್ಟು ಸಂತೋಷ ಕೊಡ್ತಾ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾನು ಆರೋಗ್ಯವಂತನಾಗಿದ್ದೇನೆ. ನನ್ನ ಉದ್ದೇಶ ಯಂಗರ್ ಜನರೇಷನ್ಗೆ ನಮ್ಮ ಪರಿಸರದ ಬಗ್ಗೆ ಕಾಳಜಿ ಹುಟ್ಟಿಸುವುದು, ಅವರು ಕೂಡ ಇಂಥ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು, ನಿವೃತ್ತರಾದವರು ಹರಟೆ ಹೊರೆಯದೆ ತಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಕೃಷಿಯಲ್ಲಿ ತೊಡಗಿಸಿಕೊಂಡ್ರೆ ಎಷ್ಟು ಜಾಗ ಇದ್ರೂ ಕೂಡ ಅಲ್ಲಿ ಕೃಷಿ ಮಾಡ್ಬೋದು, ಆರೋಗ್ಯವನ್ನು ಒಳ್ಳೆದಾಗಿ ಇಟ್ಕೊಳ್ಬೋದು, ಒಳ್ಳೆ ನಿದ್ದೆ ಮಾಡ್ಬೋದು, ಶಾಂತಿಯಿಂದ ಇರ್ಬೋದು, ಅದು ಎಲ್ಲರನ್ನು ಪ್ರೇರಿಸ್ಬೋದು. ನನ್ನ ಮಕ್ಕಳು ಕೂಡ ಕೆಲಸದಿಂದ ತುಂಬಾ ಸಂತುಷ್ಟರಾಗಿದ್ದಾರೆ. ನಾನು ಇತ್ತೀಚೆಗೆ ಬೆಂಗಳೂರಿಗೆ ಹೋದೆ, ನನ್ನ ಮಗಳ ತೋಟವನ್ನು ಕೂಡ ನಾನು ಸರಿ ಮಾಡಿದೆ, ಅಲ್ಲೆಲ್ಲ ಕಳೆಗಳೆಲ್ಲ ತೆಗೆದು ಅವಕ್ಕೆಲ್ಲ ಗೊಬ್ಬರ ಹಾಕಿದೆ. ಇದು ನನ್ನ ಹ್ಯಾಬಿಟ್.
ಇದಕ್ಕೆ ಎಷ್ಟು ವರ್ಷ ಆಯ್ತು ಸರ್?
ಇದು ಒಂದು 3 ವರ್ಷದ ಗಿಡ, ಕಸಿ ಗಿಡ. ಇದು ನನ್ನ ಅಳಿಯ ತಂದು ಕೊಟ್ಟದ್ದು ನರ್ಸರಿಯಿಂದ. ಇದರಲ್ಲಿ ಒಂದೊಂದು ಕಾಯಿ ಸಾಧಾರಣ 450ರಿಂದ 500 ಗ್ರಾಮ್ ಆಗ್ತದೆ. ಬಹಳ ರುಚಿ ಇರ್ತದೆ, ಹೆಚ್ಚು ಖರ್ಚು ಮಾಡುದಿಲ್ಲ, ಅದು ತನ್ನಷ್ಟಾಗೆ ಇದೆ. ನನ್ನಲ್ಲಿ ಕೊರತೆ ಅಂದ್ರೆ ನನ್ನಲ್ಲಿ ಸಾಕಷ್ಟು ಜಾಗ ಇಲ್ಲ. ಇನ್ನೂ 1 ಅಥವಾ 2 ಎಕರೆ ಇದ್ರೆ ನಾನು ಏನು ಮಾಡಿ ತೋರಿಸ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಷ್ಟು ಒಳ್ಳೆ ಕೆಲಸವನ್ನು ನಾನು ಮಾಡ್ತೇನೆ.
ಹೊರಗಡೆ ನೀವು ಎಷ್ಟೇ ದುಡ್ಡು ಕೊಟ್ಟು ತಗೊಂಡ್ಬಂದ್ರು ಕೂಡ ಇದರಷ್ಟು ರುಚಿ ಆಗ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ, ಅಲ್ವಾ?
ಇಷ್ಟು ರುಚಿ ಸಿಗುದಿಲ್ಲ, ಇಷ್ಟು ರುಚಿ ಸಿಗುದಿಲ್ಲ. ಹೌದು, ಇದು ಸುಲಭವಾಗಿ ಇದನ್ನು ಬದನೆ ನಾನು ಇದು ಪೇತ್ರಿಯಿಂದ ತಂದು ಗಿಡ, ಸಂತೆಯಿಂದ ನಟ್ಟಿದ್ದೇನೆ.
ಆದಷ್ಟು ಬದನೆ ಹಾಕಿದಾರಲ್ಲ.
ಅದಕ್ಕೆ ಯಾವ ಬೇರೆ ಗೊಬ್ಬರ ಹಾಕ್ಲಿಲ್ಲ. ಸಾಕಷ್ಟು ನಾವು ಇತ್ತೀಚೆಗೆ 10-20 ದಿನ ಮನೆಯಲ್ಲಿ ಇರ್ಲಿಲ್ಲ, ಆದ್ರೂ ಕೂಡ ಸಾಕಷ್ಟು ಬದನೆಕಾಯಿಗಳು ಇವೆ. ಸಾಕಷ್ಟು.
ಹೌದು, ಒಳ್ಳೆ ಬದನೆ ಇದೆ.
ಇದು ಬಹಳ ರುಚಿಕರವಾದ ಬದನೆ ಗಿಡಗಳು. ಇದು ಬ್ರಹ್ಮಾವರ ಸಂತೆಯಿಂದ ತಂದ ಗಿಡಗಳು. ಇದರಲ್ಲಿ ಕೂಡ ಸಾಕಷ್ಟು ಬದನೆಕಾಯಿ ಆಗಿದೆ, ಬಹಳ ರುಚಿ ಉಂಟು. ನಮ್ಗೆ ಅಷ್ಟು ಬೇಕಾಗೋದಿಲ್ಲ, ನಾನು ಇದನ್ನು ಮಾರುವುದಿಲ್ಲ ಯಾರಿಗೂ. ನಂತರ ಅನಾನಸ್ ತೊಂಡೆ ಚಪ್ರ ಕೂಡ ಇದು ನಮ್ಮಲ್ಲಿ ಕಟ್ಟಿಗೆ ಸಿಗುದಿಲ್ಲ. ಇದು ನಾನು Facebook ಅಲ್ಲಿ ಕೂಡ ಹಾಕಿದ್ದೇನೆ. ಇದು ಸ್ಟೀಲ್ ರಾಡಿನಿಂದ ಮಾಡಿದಂಥದ್ದು, ಬಳ್ಳಿಯಿಂದ. ಈ ವರ್ಷ ತೊಂಡೆಕಾಯಿ ಅಷ್ಟು ಆಗಿಲ್ಲ, ಆದ್ರೂ ಕೂಡ ಆರಾಮವಾಗಿ ತೊಂಡೆಕಾಯಿ. ನಾನೀಗ ಮೇ 15ರ ಒಳಗೆ ನಾನು ಇದನ್ನೆಲ್ಲ ರಿಪೇರ್ ಮಾಡಿ ಬೀಜ ಬಿತ್ತೇನೆ. ಅದು ಬೆಂಡೆ ಇರ್ಬೋದು, ಬದನೆ ಇರ್ಬೋದು, ಅಥವಾ ಹೀರೆ ಇರ್ಬೋದು. ಮಳೆಗಾಲಕ್ಕೆ ಬೇಕಾದಷ್ಟು ತರಕಾರಿಗಳನ್ನು ನಾನು ಬೆಳೆಸ್ತೇನೆ.
ತರಕಾರಿಗಳು ರೆಡಿ ಮಾಡಿ.
ನಮ್ಮಲ್ಲಿ ಇದು ಪೈನಾಪಲ್, ನಾವು ತಿಂದು ಬಿಸಾಡುವ ಚೊಟ್ಟನ್ನು ಇಲ್ಲಿ ನೆಟ್ಟದ್ದು ನಾನು. ಇಲ್ಲಿ ನಮ್ಗೆ ವರ್ಷಕ್ಕೆ ಅಲ್ಲಿ ಇಲ್ಲಿ ಆಗಾಗ ರುಚಿಕರವಾದ ಪೈನಾಪಲ್ ಸಿಗ್ತದೆ. ನಮ್ಮ ಮಕ್ಕಳೆಲ್ಲ ಬಂದ್ರೆ ಬಹಳ ಇಷ್ಟಪಡ್ತಾರೆ.
ಅಲ್ವಾ?
ಅವರಿಗೆ ಬೆಂಗಳೂರಿನಲ್ಲಿ ತಕೊಳ್ಬೋದು, ಆದ್ರೆ ಇಲ್ಲಿಯ ಹಣ್ಣು ಇಲ್ಲಿಯ ತರಕಾರಿ ಅವರಿಗೆ ಬಹಳ ಇಷ್ಟ. ನಾವು ಇದನ್ನು 10-20 ದಿನಗಳನ್ನು ಕೊಯ್ಲಿಲ್ಲ, ಬೇಕಾದಷ್ಟು ಇಲ್ಲಿಯ ತರಕಾರಿ ಅವರಿಗೆ ಬಹಳ ಇಷ್ಟ. ನಾವು ಇದನ್ನು 10-20 ದಿನಗಳನ್ನು ಕೊಯ್ಲಿಲ್ಲ, ಬೇಕಾದಷ್ಟು. ಅತಿ ಸುಲಭವಾಗಿ ನೀವು ಕೃಷಿ ಮಾಡ್ಬೋದು, ಅತಿ ಸುಲಭವಾಗಿ, ಏನು ಕಷ್ಟ ಇಲ್ಲ.
ಅಲ್ವಾ?
ನಿಮ್ಗೆ ಜಾಗ ಬೇಕಾ, ಮನೆ ಸುತ್ತ ಇಟ್ಟು ಕೂಡ ಬೆಳೆಸ್ಬೋದು, ದೊಡ್ಡ ತೋಟ ಬೇಕಾಗಿಲ್ಲ. ನನ್ನ ಹತ್ರ ಪಪ್ಪಾಯಿ ನಾನು ಪ್ರತಿ ವರ್ಷ ಬೆಳೆಸ್ತಿದ್ದೆ, ರೆಡ್ ಲೇಡಿ. ನಮ್ಗೆ ಈ ವರ್ಷ ನರ್ಸರಿಯಲ್ಲಿ ಬೀಜ ಸಿಕ್ಲಿಲ್ಲ, ನಾನು ನೆರೆಮನೆಯಿಂದ ತಂದು ಈ ಗಿಡಗಳನ್ನು ಹಾಕಿದ್ದೆ. ಈಗ 5 ಬಂದಿವೆ. ಇವತ್ತು ಬೆಳಿಗ್ಗೆ ಅದರ ಬುಡ ಎಲ್ಲ ಕ್ಲೀನ್ ಮಾಡಿದೆ, ಇನ್ನು ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಕೊತ್ತಂಬರಿ ಸ್ವಲ್ಪ ಆರಾಮವಾಗಿ ನೀವು ಮೆಂತೆ ಮತ್ತು ಕೊತ್ತಂಬರಿ ಆರಾಮವಾಗಿ ನೀವು ಬೆಳೆಸ್ಬೋದು ಅದನ್ನು, ಏನು ಕಷ್ಟ ಇಲ್ಲ.
ಅಲ್ವಾ? ಅಲ್ವಾ?
ನೀವು ಸ್ವಲ್ಪ ಮಣ್ಣು, ಸ್ವಲ್ಪ ಕೋಕೋಪೀಟ್ ಹಾಕಿ, ನೀರು ಹಾಕಿ ತೊಳೆದು ಬಿಟ್ರೆ ಅದು ತನ್ನಷ್ಟಿಗೆ ಬರ್ತದೆ. ಬಹಳ ಚಂದವಾಗಿ ಬರ್ತದೆ, ಚಂದವಾಗಿ ಬರ್ತದೆ. ಈ ಮೇ 15ರ ನಂತರ ನಾನು ಮಳೆಗಾಲದ ತರಕಾರಿ ಬೆಳೆಸ್ತೇನೆ, ರೆಡಿ ಮಾಡ್ತೇನೆ.
ಕೃಷಿ ರಜೆ ಮಾಡ್ತಾರೆ.
ನಮ್ಗೆ ಬೇಕಷ್ಟು ತರಕಾರಿ ಬೆಳೆಸ್ಬೋದು. ಈ ಚಪ್ರ ಕೂಡ ತೆಗಿತೇನೆ, ಇದ್ರದ್ದು ಈಗ ಓಲ್ಡ್ ಆಯ್ತು, ಈಗ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ.
ನೋಡಿ ಸ್ನೇಹಿತರೆ, ಇಲ್ಲಿ ಹೇಗೆ ಚಪ್ಪರವನ್ನು ಮಾಡಿದ್ದಾರೆ ನೋಡಿ. ಒಂದು ಟೆಕ್ನಿಕಲ್ ಆಗಿ ಇದನ್ನು ಎಲ್ಲಿ ಬೇಕಾದ್ರೂ ಸಾಗಿಸಬಹುದು. ಶಾಮಿಯಾನ ಹಾಕಿದ ರೀತಿಯಲ್ಲಿ ಕೋಲನ್ನು ತೆಗಿತಾರೆ, ಅದನ್ನು ತೆಗಿತಾರೆ, ಅದಕ್ಕೆ ಹಗ್ಗವನ್ನು ಕಟ್ತಾರೆ. ಈ ರೀತಿ ನಾವು ಮಾಡಿಕೊಂಡ್ರೆ ಪ್ರತಿ ವರ್ಷ ಒದ್ದಾಡುವಂತ ಅವಶ್ಯಕತೆ ಇರುವುದಿಲ್ಲ ಅಲ್ಲ ಸರ್?
ಹೌದು, ಹೌದಲ್ಲ.
ಹೊರಗಡೆಯಿಂದ ಕೆಲಸಕ್ಕೆ ಕರ್ಕೊಂಡು ಬರ್ಬೇಕು ಅಂತಿಲ್ಲ, ನಾವೇ ಕಟ್ಟಿಗೆ ಹುಡುಕಬೇಕಾಗಿಲ್ಲ.
ಮತ್ತೆ ಕಟ್ಟಿಗೆ ಹುಡುಕ್ಬೇಕಾಗಿಲ್ಲ.
ನೋಡಿ ಇಲ್ಲಿ ನೋಡಿ, ತೊಂಡೆಕಾಯಿಯ ಬಳ್ಳಿಯನ್ನು ನೀವು ಇಲ್ಲಿ ಕಾಣಬಹುದು.
ಚಪ್ಪರ.
ಒಂದು ಸುಂದರವಾಗಿರುವಂತ ತೋಟ, ಕಡಿಮೆ ಜಾಗದಲ್ಲಿ ಎಲ್ಲವನ್ನು ಮಾಡಿದ್ದಾರೆ. ನೋಡಿ ಇಲ್ಲಿ ಬಕೆಟ್ಗಳಲ್ಲಿ, ಪೈಂಟ್ನ ಬಕೆಟ್ಗಳಲ್ಲಿ ಬೆಂಡೆಕಾಯಿಯನ್ನು ಹಾಕಿದ್ದಾರೆ. ಎಲ್ಲದರಲ್ಲಿ ಬೆಂಡೆಕಾಯಿ ಹಾಕಿದೆ, ಇದು ಬೆಳೆದಿದೆ. ಯಾಕಂದ್ರೆ ಇವರು ಸುಮಾರು ಒಂದು 20 ದಿನ ಈ ಜಾಗದಲ್ಲಿ ಇರ್ಲಿಲ್ಲಂತೆ. ಸರ್, ಈ ಬಸಳೆ ಇಷ್ಟೇ ಇದೆ ಅಲ್ಲ, ಇದನ್ನ ನೀವು ಹೊರಗಡೆ ಕೊಡ್ತೀರಾ?
ಇಲ್ಲ, ಕೊಡೋದಿಲ್ಲ. ನಾನು ನನ್ನ ರಿಲೇಟಿವ್ಸ್ಗೆಲ್ಲ ಹಂಚಿದ್ದೇನೆ. ನನ್ನ ಮಗಳಿಗೆ 2-3 ಸಲ ಬೆಂಗಳೂರಿಗೆ ತಗೊಂಡು ಹೋಗ್ಲಿಕ್ಕೆ ಕೊಟ್ಟಿದ್ದೇನೆ. ನನ್ನ ಮಗನಿಗೆ ತಗೊಂಡು ಹೋಗ್ಲಿಕ್ಕೆ ಕೊಟ್ಟಿದ್ದೇನೆ. ನನ್ನ ಕೆಲಸದವರಿಗೆ ಕೊಡ್ತೇನೆ. ವ್ಯಾಪಾರಕ್ಕಾಗಿ ಏನನ್ನು ಮಾಡೋದಿಲ್ಲ, ನಾನು ಸಂತೋಷಕ್ಕಾಗಿ ಮಾಡೋದು.
ಅಲ್ಲ.
ಇಲ್ಲಿ ಇಷ್ಟು 100 ಅಡಿಕೆ ಸಸಿ ಉಂಟು, ತೆಂಗಿನ ಮರ ಉಂಟು, ಕೃಷಿ ಮಾಡ್ತೇವೆ.
ಹ್ಮ್ ಹ್ಮ್
ನನ್ಗೆ ಈ ಕೃಷಿ, ಈ ಸಸ್ಯಗಳಿಂದ ಯಾವುದೇ ನಿರೀಕ್ಷೆ ಇಲ್ಲ.
ಹಾ
ಅದು ಕೊಡುವಂತ ಸಂತೋಷ ನಾವು ಹಣದ ರೂಪದಲ್ಲಿ ಅದನ್ನು ಪರಿವರ್ತಿಸಿ ಹೇಳಲಿಕ್ಕಾಗುದಿಲ್ಲ, ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೌದು.
ನನ್ನ ಮಕ್ಕಳು ಬಂದವರು ಕೂಡ ಮೋಟಿವೇಟೆಡ್, ಅವರು ಕೂಡ ಬೆಳೆಸ್ತಾರೆ ಬೆಂಗಳೂರಿನಲ್ಲಿ.
ಹಾ
ನನ್ನ ಸಸಿಗಳನ್ನು ನೋಡಿ ಅವರಿಗೆ ತುಂಬಾ ಸಂತೋಷ.
ಹಾ
ನಾ ಮೊನ್ನೆ ನನ್ನನ್ನು ಕೂಡ ಅವರ ತೋಟಕ್ಕೆ ಕರ್ಕೊಂಡು ಹೋಗಿದ್ದಾರೆ ತೋರಿಸ್ಲಿಕ್ಕೆ.
ಹಾ
ಅಂದ್ರೆ ನಾನೊಬ್ಬ ಪರಿಣಿತನಂದು, ಪರಿಣಿತನಲ್ಲ ನಾನು.
ಹಾ
ನಾನಂದ್ರೆ ಸಸ್ಯ ಅಂದ್ರೆ ಒಂದು ಜೀವ, ನಮ್ಮಂತೆ ಜೀವ ಇರುವಂತ ಒಂದು ಜೀವಿ.
ಹಾ
ಅದಕ್ಕೆ ನಮ್ಮಂತೆ ಆಹಾರ ಬೇಕು, ನಮ್ಮಂತೆ ನೀರು ಬೇಕು, ನಮ್ಮಂತೆ ಬೆಳಕು ಬೇಕು, ಗಾಳಿ ಬೇಕು. ಅದಕ್ಕೂ ಕೂಡ ಫ್ರೆಂಡ್ಶಿಪ್, ಸಂಗೀತ, ಮಾತು ಕೇಳಿದ್ರೆ ಅವು ತನ್ನಷ್ಟಕ್ಕೆ ನಮ್ಮಂತೆ ಪ್ರತಿಕ್ರಿಯಿಸ್ತವೆ, ಅವು ಬೆಳೀತವೆ ಅಂತ ನನ್ನ ಭಾವನೆ. ಈ ಗಿಡವನ್ನು ನಾನು ರೋಟರಿ ಕ್ಲಬ್ನವರು ಆಯೋಜಿಸಿದ ಹಣ್ಣಿನ ಮೇಳದಲ್ಲಿ ತೆಗೆದುಕೊಂಡು ಬಂದದ್ದು 2 ಗಿಡ.
ಹಾ
ನನ್ನ ಸ್ನೇಹಿತರು ಹೇಳಿದ್ರು, ಅವ್ರ ಮನೇಲಿ ಕೂಡ ಇಂಥ ಗಿಡಗಳನ್ನು ನೆಟ್ಟಿದ್ದಾರೆ, 2 ವರ್ಷದಲ್ಲಿ ಅದನ್ನು ಫಲ ಬರ್ತದೆ ಅಂತ ಹೇಳಿದ್ರು.
ಹಾ
ನಾನು ಅದನ್ನು ನಿರೀಕ್ಷೆ ಮಾಡಿಲ್ಲ. 2 ಗಿಡಗಳಂತ ನೆಟ್ಟೆ, ಅದಕ್ಕೆ ಯಾವುದೇ ಕಾಳಜಿ ವಹಿಸಿಲ್ಲ, ಅದಕ್ಕೆ ಗೊಬ್ಬರ ಹಾಕಿಲ್ಲ, ನೀರು ಹಾಕಿಲ್ಲ.
ಹಾ ಹಾ
ಅದ್ರ ಬಗ್ಗೆ ನೆಟ್ಟ ನಂತರ ಅದನ್ನು ನಾನು ತಿರುಗಿ ನೋಡಿಲ್ಲ.
ಹಾ
ಆದ್ರೆ ಇವತ್ತು ನೋಡುವಾಗ ನಮ್ಮ ಗೆಳೆಯರೇ ತೋರಿಸಿದ್ರು ನನಗೆ, ನಿಮ್ಮ ಮರದಲ್ಲಿ ಇಷ್ಟು ದೊಡ್ಡ ಒಂದು ಎಲ್ಲಿ ಉಂಟು, ಇಷ್ಟು ದೊಡ್ಡದೊಂದು ಕಾಯಿ ಆಗಿದೆ ಅಂತ.
ಹೌದು ನೋಡಿ ಇಲ್ಲಿ.
ಸಣ್ಣ ಸಣ್ಣ ಕಾಯಿ ನೋಡಿದೆ, ತುಂಬಾ ಆಗಿದೆ.
ಹೌದು
ಈಗ ನೋಡೋ ತುಂಬಾ ಅಲ್ಲಿ ಕೂಡ ಮಿಡಿ ಉಂಟು ನೋಡಿ, ಅಲ್ಲಿ ಕೂಡ ಮಿಡಿ ಉಂಟು.
ನೋಡಿ ಸ್ನೇಹಿತರೆ, ಅಲ್ಲ 2 ವರ್ಷಕ್ಕೆ
ಇದನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದೇನೆ.
ಅಲ್ಲ. ಕರೆಕ್ಟ್ ಕರೆಕ್ಟ್
ಇದನ್ನು ನೀವು ದೊಡ್ಡ ಪಾಟ್ನಲ್ಲಿ ಕೂಡ ಬೆಳೆಸ್ಬೋದು, ದೊಡ್ಡ ಪಾಟ್ನಲ್ಲಿ ಬೆಳೆಸ್ಬೋದು.
ಮಾಡ್ಬೋದಲ್ಲ. ಹಾ ಹಾ
ಇಲ್ಲಿ ಬೇಕಾಗಿರೋದು ನಿಮ್ಗೆ ಆಸಕ್ತಿ, ಮಾಡುವ ಒಂದು ಆಸಕ್ತಿ ಇದ್ರೆ ನೀವು ನಿಮಗೆ ಬೇಕಾದಷ್ಟು ತರಕಾರಿ ಹಣ್ಣುಗಳು ನೀವು ಮನೆಯಲ್ಲಿ ಬೆಳೆಸ್ಬೋದು.
ಅಸ್ಲ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ಪಪ್ಪಾಯ, ನಾನಿದು ಲಾಸ್ಟ್ ಟೈಮ್ ನಾನು ನೆಟ್ಟದ್ದು, ತುಂಬಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ತಂದು.
ಹಾ
ಇದು ಆಗ ಅದೆಲ್ಲ ತುಂಬಾ ಹಣ್ಣು ಸಿಕ್ಕಿ ನಮ್ಗೆ ನೂರಾರು ಹಣ್ಣುಗಳು ಸಿಕ್ಕಿ ಅವೆಲ್ಲ ಹೋದವು ಮಳೆಯಲ್ಲಿ.
ಹ್ಮ್
ಇದು ಅಳಿದುಳಿದ ಸಣ್ಣ ಇದಕ್ಕೆ ನಾನು ಸ್ವಲ್ಪ ಕೇರ್ ತಕೊಂಡೆ. ಆದ್ರೆ ಇಮಿಡಿಯೇಟ್ ಅವ್ರು ರೆಸ್ಪಾಂಡ್ ಮಾಡಿದ್ರು. ಅದರಲ್ಲಿ ಹಣ್ಣಾಗ್ಲಿಕ್ಕೆ ಪ್ರಾರಂಭ ಆಗಿದ್ದು.
ಆಗ್ಲಿ ಪ್ರಾರಂಭ ಆಗಿದೆ.
ಈಗ ಒಂದು ಏಳೆಂಟು ಸಸಿ ಹಾಕಿದ್ದೇನೆ. ನನ್ನ ಬೀಜ ಕೂಡ ತರಿಸಿದ್ದೇನೆ.
ಅಲ್ವಾ?
ನಾನು ಪಪ್ಪಾಯಿ ತುಂಬಾ ನಡ್ತೇನೆ, ಕೋಳಿ ಸಾಕ್ತೇನೆ.
ಹಾ ಹಾ ಸಾಕ್ತೀರಿ.
ನಂತರ ಗೊಬ್ಬರ ನಾನು ಮಾಡಿ ಬೇರೆಯವರಿಗೆ ಇದನ್ನು ಗೊಬ್ಬರ ಮಾಡ್ಬೋದು ಅಂತ ತೋರಿಸ್ತೇನೆ.
ಹಾ
ನಾನು ಬೆಂಗಳೂರಲ್ಲಿ ತಿರುಗಿದ ಅಲ್ಲಿ ಎಷ್ಟು ತರಗಲೆ ಉಂಟು ಪಾರ್ಕಿನಲ್ಲಿ, ಅದನ್ನೆಲ್ಲ ಒಟ್ಟುಗೂಡಿಸಿ ನಾವು ಇಂಥ ಗೊಬ್ಬರವನ್ನು ಮಾಡಬಹುದು.
ಹಾ ಹಾ
ಸಿಟಿಯನ್ನು ಸ್ವಚ್ಛ ಮಾಡ್ಬೋದು, ಮತ್ತೆ ಗೊಬ್ಬರ ಕೂಡ ಮಾಡ್ಬೋದು. ಅದನ್ನು ಅಲ್ಲೇ ಇರುವ ಪ್ಲಾಂಟ್ಸಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು.
ಹಾ
ನಾವು ಇದು ಬಹಳ ಸುಲಭ.
ಹಾ
ಇದು 7 ಫೀಟ್ ಉದ್ದ, 4 ಫೀಟ್ ಅಗಲ, 5 ಫೀಟ್ ಡೆಪ್ತ್ ಉಂಟು.
ಹಾ
5 ವರ್ಷ ಹಿಂದೆ ಇದು ಯಾರನ್ನೂ ನಿಯೋಜಿಸದೆ ನಾನೇ ಸ್ವಂತ ಇದನ್ನು ಹೊಂಡ ಮಾಡಿದ್ದು.
ಕೊಂಡ ಮಾಡಿದಲ್ಲ.
ನಮ್ಮ ಮನೆಯಲ್ಲಿರುವ ಎಲ್ಲಾ ಕಸವನ್ನು ಇಲ್ಲಿ ಹಾಕ್ತೇವೆ.
ಹಾ
ಇದು ಈಗ ಜೂನ್ 15ರವರೆಗೆ ಕಸ ಹಾಕ್ತೇವೆ ನಾವು, ಆ ಬಳಿಕ ಹಾಕುವುದಿಲ್ಲ.
ಹಾ
ಅದು ಕೊಳೆತು ನಮಗೆ ಸೆಪ್ಟೆಂಬರ್ನ ಸಮಯದಲ್ಲಿ ನಮ್ಮ ಗಿಡಗಳಿಗೆ ಬೇಕಾದಷ್ಟು ಗೊಬ್ಬರ ಸಿಗ್ತದೆ. ಇದರ ಮೇಲೆ ಸ್ವಲ್ಪ ಸೆಗಣಿ, ಸ್ವಲ್ಪ ಕೋಕೋಪೀಟು, ಸ್ವಲ್ಪ ಬೇವಿನ ಹಿಂಡಿ ಹಾಕ್ತೇನೆ.
ಹಾ
ಜೂನ್ 15ಕ್ಕೆ ಸ್ಟಾಪ್ ಮಾಡ್ತೇನೆ ಬೇರೆ ಕಸವನ್ನು ಹಾಕೋದು.
ಹಾ
ಸೆಪ್ಟೆಂಬರ್ 15ರ ಅಂದಾಜಿಗೆ ನಮಗೆ ಬೇಕಾಗುವಷ್ಟು ಒಂದು 250ರಿಂದ 300 ಬುಟ್ಟಿ ಫಲವತ್ತಾದ, ಅದು ನೀವು ಎಲ್ಲ ಟೆಸ್ಟ್ ಕೂಡ ಮಾಡ್ಬೋದು.
ಹಾ
NPK ಎಲ್ಲ ಅಂಶ ಕೂಡ ಇದರಲ್ಲಿ ಬರ್ತದೆ. ನೀವು ರಾಸಾಯನಿಕ ಗೊಬ್ಬರ ಹಾಕಿ ನಿಮ್ಮ ತೋಟ ಭೂಮಿಯನ್ನು ಹಾಳು ಮಾಡುವ ಬದಲು ಅದರ ಫಲವತ್ತತೆಯನ್ನು ಇಡಿಸ್ಕೊಳ್ಬೇಕು. ನಾವು ಸಹಜವಾಗಿ ಬೆಳೆ ಬೆಳೆಸಬೇಕು, ಪರಿಸರವನ್ನು ನಾವು ಕಾಪಾಡ್ಕೊಳ್ಬೋದು. ನಾವು ಇದರಿಂದ ಜನ ಉತ್ತೇಜನ ಹೊಂದ್ತಾರೆ. ನನ್ನ ಉದ್ದೇಶ ನನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು, ಸಂತೋಷದಿಂದ ಇರುವುದು, ಇರುವಷ್ಟು ಕಾಲ ಬಹಳ ಸಂತೋಷದಿಂದ ಇರುವುದು, ಮತ್ತೆ ಯಂಗರ್ ಜನರೇಷನ್ಗೆ ಈ ಬಗ್ಗೆ ಮಾಹಿತಿ ತಿಳಿಸೋದು. ಈ ಬಗ್ಗೆ ನಾನು ಸಾಕಷ್ಟು ಕೆಲಸ ಮಾಡ್ತಾ ಇದ್ದೇನೆ. ಪ್ರತಿದಿನ ಬೆಳಿಗ್ಗೆ ಒಂದು ಅರ್ಧ ಗಂಟೆ ವಿಶ್ ಮಾಡೋದು, ನನ್ನ ಫೋಟೋಗಳನ್ನು ಹಾಕೋದು, ಜನರಿಗೆ ಈ ಬಗ್ಗೆ ಉತ್ತೇಜನ ಮಾಡೋದು. ತುಂಬಾ ಮಂದಿ ಪ್ರೇರೇಪಿತ ಇದ್ರೆ ನನ್ನ ಹತ್ರ ಬೀಜ ಕೇಳ್ತಾರೆ, ನನ್ನ ಬೆಳೆಸುವ ಕ್ರಮ ಕೇಳ್ತಾರೆ, ಕಾಯಿಲೆ ಬಂದ್ರೆ ಹೇಗೆ ನೋಡ್ಕೊಳ್ಳೋದು ಕೇಳ್ತಾರೆ. ಅದಕ್ಕೆ ನಾನು ಸಾಕಷ್ಟು ಅವರಿಗೆ ಪ್ರತಿಕ್ರಿಯಿಸ್ತೇನೆ. ನನ್ನಲ್ಲಿ ಸ್ಥಳದ ಕೊರತೆಯಿಂದಾಗಿ ನಾನು ಕೆಲವೇ ತೆಂಗಿನ ಗಿಡಗಳು ನೆಟ್ಟಿದ್ದೆ. ಅದರಲ್ಲಿ ಈ ಗಿಡ ಒಂದು.
ಹಾ
ಈ ಗಿಡದಲ್ಲಿ ವರ್ಷಕ್ಕೆ ಕಡಿಮೆ ಅಂದ್ರೆ 300 ತೆಂಗಿನಕಾಯಿ ಆಗ್ತದೆ. ನಮ್ಮ ಅವಶ್ಯಕತೆ ಪೂರೈಸಿಕೊಂಡು ನಾನು ವರ್ಷಕ್ಕೊಂದು 2,000-2,500 ರೂಪಾಯಿ ತೆಂಗಿನಕಾಯಿಯನ್ನು ಮಾರ್ತೇನೆ. ಇದರಿಂದ ಪೂರ್ತಿಯಿಂದ ಆಗ್ತದೆ, ಮತ್ತೆ ಮಾರ್ಲಿಕ್ಕೆ ಕೂಡ ಸಿಗ್ತದೆ, ಮಾರ್ಲಿಕ್ಕೆ ಕೂಡ.
ಹಾ ನಿಮಗೆ ಖರ್ಚಿಗೆ ಪೂರ್ತಿ ಇದರಿಂದ ಆಗ್ತದೆ. ಹಾ ಹಾ
ಅದು ಅಲ್ಲ, ಇಲ್ಲಿ ಒಂದು ಗಿಡ ನಟ್ಟಿದ್ದೇನೆ. ಇದು ನನ್ನ ಅಳಿಯ ಕೊಟ್ಟಂತ ಗಿಡ, ನಾನು ನಿರೀಕ್ಷೆ ಮಾಡಿಲ್ಲ.
ಹಾ ಹಾ
ಇದಕ್ಕೆ 2ರಿಂದ 3 ವರ್ಷ ಆಗಿರ್ಬೋದು. ಈಗಲೇ ತೆನೆ ಬಂದಿದೆ.
ಹಾ
ಡೆಫಿನೆಟ್ ಆ ಮರದಕ್ಕಿಂತಲೂ ಉತ್ತಮವಾದ ಮರವಾಗಿ ಇದು ಹೊರಹೊಮ್ಮುತ್ತದಂತ ನನ್ನ ಭಾವನೆ.
ಇಳುವರಿ ಕೊಡುವ ಚಾನ್ಸಸ್ ಇದೆಯಲ್ಲ
ಚಾನ್ಸ್ ಉಂಟು ನೋಡಿ, ಇಲ್ಲೆಲ್ಲ ಕೊನೆ ಬಂದಿದೆ ಅಲ್ಲ, ಕೊನೆ ಬಂದಿದೆ, ಒಳ್ಳೆ ಇಳುವರಿ ಕೂಡ.
ಅಲ್ವಾ?
ಇದನ್ನು ಕೂಡ ನಾನು Facebook ಅಲ್ಲಿ ಜನರೊಡನೆ ಹಂಚಿಕೊಂಡಿದ್ದೇನೆ ಇದನ್ನು ಕೂಡ.
ಹಾ ಹಾ ಕೈತೋಟದ ಬಗ್ಗೆ ನೀವು ನೋಡಿದ್ರಿ, ಅದೇ ರೀತಿ ಇವ್ರದ್ದು ವ್ಯಾಲ್ಯೂ ಬಗ್ಗೆ ಎಲ್ಲವನ್ನು ನೀವು ಕೇಳಿದ್ರಿ. ನಮಗೆ ತುಂಬಾ ಹೆಮ್ಮೆ ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ನಮ್ಮ ಚಾನಲ್ ಬಗ್ಗೆ ಈ ರೀತಿಯ ಸಾಧಕರು ಎಲೆಮರೆ ಕಾಯಿಯ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇರ್ತಾರೆ. ಮತ್ತೆ ಕೃಷಿಯನ್ನು ಜನರಿಗೆ ತೋರಿಸುವಂತ ಕೆಲಸ ಸಮಾಜದಲ್ಲಿ ಕಡಿಮೆ ಇರುವಂಥದ್ದು. ಹೊರಗಡೆ ಕ್ರೈಮ್ ಬೇರೆ ಬೇರೆ ಸಂಗತಿಗಳನ್ನು ತುಂಬಾ ಮೀಡಿಯಾದವರು ತೋರಿಸ್ತಾರೆ. ಆದರೆ ಇದನ್ನು ಡೆಪ್ತ್ ಆಗಿ ತೋರಿಸುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಿದ್ದೇವೆ ಸರ್. ಇಡೀ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ಕೃಷಿಕರನ್ನು ಮಾತುಕತೆ ಮಾಡಿ ತೋರಿಸುವ ಪ್ರಯತ್ನ ಮಾಡ್ತೇವೆ. ಅದರೊಟ್ಟಿಗೆ ಒಂದಷ್ಟು ನಮ್ಮ ಮನೆಯಲ್ಲಿರುವಂತಹ ಒಂದಷ್ಟು ಗಿಡಗಳನ್ನು ಕೊಟ್ಟು ಆ ಗಿಡಗಳನ್ನು ಬೆಳೆಸೋದ್ರ ಮುಖಾಂತರ ಒಂದು ಕೈತೋಟಕ್ಕೆ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ಮಾಡ್ತೀವಿ ಸರ್. ಧನ್ಯವಾದಗಳು.
Thank you, thank you.
ಅದರೊಟ್ಟಿಗೆ ನಿಮ್ಮ ಆಶೀರ್ವಾದಗಳು.
ಅಯ್ಯೋ.
ಬೇಕು, ಯಾಕಂದ್ರೆ ನೀವು ನಮ್ಗೆ ಒಂದು ಮಾತಾಡಿರೋದು ದೊಡ್ಡ ವಿಚಾರ.
ದೇವರ ಆಶೀರ್ವಾದ. ನಾವು ಪ್ರಚಾರಕ್ಕಾಗಿ ಎಲ್ಲಿಯೂ ಪ್ರಯತ್ನ ಪಟ್ಟಿಲ್ಲ.
ಕರೆಕ್ಟ್.
ನಾನು Facebook ನಲ್ಲಿ ಹಾಕೋದಿದ್ರು ಕೂಡ ನಮ್ಮ ಯಂಗರ್ ಜನರೇಷನ್ಗೆ ಪರಿಸರದ ಬಗ್ಗೆ ಮಾಹಿತಿ ಕೊಡೋಣ, ಕೃಷಿಯಲ್ಲಿ ಅವರು ತೊಡಗಿಸಿಕೊಳ್ಳುವಂತೆ ಮಾಡೋಣ ಅನ್ನೋ ವಿಷಯ ಬಿಟ್ರೆ ನನಗೆ ಪ್ರಚಾರ ಸೇರ್ಬೇಕಂತಿಲ್ಲ. ನಮ್ಮನ್ನು ಜನರು ಪ್ರತಿಭೆ ಇದ್ರೆ ಜನರು ತನ್ನಷ್ಟಕ್ಕೆ ಗುರುತಿಸ್ತಾರೆ, ಕರೀತಾರೆ.
ಒಟ್ಟಾರೆಯಾಗಿ ನಿಮ್ಮ ಫೇಸ್ಬುಕ್ ಸ್ನೇಹಿತರಿದ್ದಾರಲ್ಲ, ಅವರಿಗೆ ನಮ್ಮ ಯೂಟ್ಯೂಬ್ ನ ಮುಖಾಂತರ ಒಂದು ಶುಭಾಶಯ ಕೋರಿ.
My dear friends, I wish every one of my friend on their birthday with the flower from my garden. I keep in touch with all my 6,600 followers, mostly students spread all over India, and also there are friends abroad also. They show a lot of love and affection to me. It is a great opportunity for me from this channel to see you, wish you good luck, and to keep in touch with you. This is only beginning. Next year, I will be reaching a new height. I'll be doing lot of experiments in my small garden, and I will try to motivate younger generation to safeguard the nature and to engage in agriculture, gardening, and fruit cultivation and vegetable cultivation without using chemicals. Wish you all good luck.
Thank you sir.
Thank you very much.